ಕಲ್ಯಾಣಂ ತುಳಸಿ ಕಲ್ಯಾಣಂ, ಶ್ರೀಕೃಷ್ಣ ತುಳಸಿಗೆ ಕಲ್ಯಾಣಂ, ತುಳಸಿ ಕಲ್ಯಾಣಂ. ಇವತ್ತು ನಾವು ತುಳಸಿ ಪೂಜೆ ಅಂತೀವಿ, ತುಳಸಿ ವಿವಾಹ ಅಂತೀವಿ, ಉತ್ಥಾನ ದ್ವಾದಶಿ ಅಂತೀವಿ. ಇವತ್ತಿನ ವಿಶೇಷ ನಾವು ತುಳಸಿ ಪೂಜೆ ಮಾಡ್ತೀವಿ. ಯಾಕೆ ಮಾಡ್ತೀವಿ ತುಳಸಿ ಪೂಜೆ? ಇದಕ್ಕೆ ಒಂದು ಹಿನ್ನೆಲೆ ಇದೆ, ಒಂದ್ ಕತೆ ಇದ್ದೇ ಇರುತ್ತೆ ಅಲ್ವಾ? ಆ ಕತೆ ಏನು ಅಂತ ನಾವು ಈಗ ತಿಳ್ಕೊಳ್ಳೋಣ. ನಮಸ್ಕಾರ, ನಾನು ನಿಮ್ಮ ಸಹನಾ, ಕತೆ ಬಂಡಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ತುಳಸಿ ಹಿಂದಿನ ಜನ್ಮದಲ್ಲಿ ವೃಂದಾಗಿ ಹುಟ್ಟಿರ್ತಾಳೆ ಮತ್ತು ಅವಳಿಗೆ ಗಣಪತಿಯಿಂದ ಒಂದು ಶಾಪ ಇರುತ್ತೆ. ಈ ಕಥೆಯನ್ನ ನಾವು ಕತೆ ಬಂಡಿಲಿ ಹೇಳಿದೀವಿ. ಏನ್ ಶಾಪ ಕೊಟ್ಟಿರ್ತಾನೆ ಗಣಪತಿ? ಈ ಜನ್ಮದಲ್ಲಿ ನೀನು ಒಬ್ಬ ರಾಕ್ಷಸನನ್ನ ಮದ್ವೆ ಆಗ್ಬೇಕು ಅಂತ. ಆಗ ವೃಂದಾಳಿಗೆ ಅವಳ ತಪ್ಪು ಅರಿವಾಗತ್ತೆ ಮತ್ತು ಶಾಪ ವಿಮೋಚನೆ ಮಾಡು ಅಂತ ಗಣಪತಿ ಕೇಳ್ತಾಳೆ. ಆಗ ಗಣಪತಿ ಹೇಳ್ತಾನೆ, ಈ ಜನ್ಮದಲ್ಲಿ ನೀನು ರಾಕ್ಷಸನನ್ನೇ ಮದ್ವೆ ಆಗ್ಬೇಕು, ಮುಂದಿನ ಜನ್ಮದಲ್ಲಿ ನೀನೊಂದು ಪವಿತ್ರವಾಗಿರೋ ಒಂದು ಸಸಿಯಾಗಿ ಹುಟ್ತೀಯಾ, ಕೃಷ್ಣ ಮತ್ತು ವಿಷ್ಣುವಿಗೆ ತುಂಬಾ ಪ್ರಿಯಳಾಗಿರ್ತೀಯಾ ಅಂತ ಹೇಳಿರ್ತಾನೆ. ಗಣಪತಿಯ ಆ ಶಾಪದ ಪ್ರಭಾವದಿಂದ ವೃಂದ ಒಬ್ಬ ರಾಕ್ಷಸ ರಾಜ ಅಂದ್ರೆ ಜಲಂಧರನನ್ನ ಮದ್ವೆ ಆಗಿರ್ತಾಳೆ. ವಿಷ್ಣು ಮತ್ತು ಶಿವ ಇಬ್ರಿಗೂ ಗೊತ್ತಿರುತ್ತೆ ಜಲಂಧರನ ಶಕ್ತಿ ಏನು ಅಂತ. ಏನು ಅಂದ್ರೆ ವೃಂದಾಳ ಪಾತಿವ್ರತೆ ಮತ್ತು ಪತಿಧರ್ಮ. ಅದೇ ಪತಿ ಧರ್ಮಕ್ಕೆ ಅವರು ಧಕ್ಕೆ ತಂದ್ರೆ ಇಲ್ಲಿ ಜಲಂಧರನ ಶಕ್ತಿ ಕುಂದತ್ತೆ ಅನ್ನೋ ವಿಷಯ ಗೊತ್ತಿರುತ್ತೆ. ಹಾಗೆ ವಿಷ್ಣು ಏನ್ ಮಾಡ್ತಾನೆ, ಜಲಂಧರನ ರೂಪದಲ್ಲಿ ವೃಂದಾಳ ಮುಂದೆ ಬರ್ತಾನೆ. ಆಗ ವೃಂದ ಅನ್ಕೋತಾಳೆ, ಯುದ್ಧದಲ್ಲಿ ಗೆದ್ದು ತನ್ನ ಗಂಡ ಬಂದಿದ್ದಾನೆ ಅಂತ ಹೋಗಿ ಅವನ ಕಾಲ್ ಮುಟ್ಟು ನಮಸ್ಕರಿಸ್ತಾಳೆ ಮತ್ತು ಅವನನ್ನ ಪ್ರೀತಿಯಿಂದ ನೋಡ್ತಾಳೆ. ಆಗ ಏನಾಗತ್ತೆ, ಇಲ್ಲಿ ಜಲಂಧರನ ಶಕ್ತಿ ಕುಂದತ್ತೆ. ಅದೇ ಸಮಯದಲ್ಲಿ ಶಿವ ಜಲಂಧರನನ್ನ ಸಂಹಾರ ಮಾಡ್ತಾನೆ. ಅವನನ್ನ ಕೊಂದು ಅವನ ತಲೆಯನ್ನ ಭೂಲೋಕಕ್ಕೆ ಎಸಿತಾನೆ. ಅದು ಬಂದು ವೃಂದಾಳ ಕಾಲತ್ರ ಬೀಳತ್ತೆ. ಆಗ ವೃಂದಾಳಿಗೆ ಗೊತ್ತಾಗತ್ತೆ ತನ್ನ ಮುಂದೆ ಇರೋದು ಜಲಂಧರ ಅಲ್ಲ, ವಿಷ್ಣು ಅಂತ. ಆಗ ವೃಂದಾಳು ತುಂಬಾ ನೊಂದ್ಕೋತಾಳೆ. ತಾನು ಮಹಾನ್ ವಿಷ್ಣು ಭಕ್ತೆ ಅಲ್ವಾ, ಅದು ಗೊತ್ತಿದ್ರೇನು ವಿಷ್ಣುವೇ ತನ್ನ ಪಾವಿತ್ರತೆಗೆ ಮತ್ತು ತನ್ನ ಪತಿನಿಷ್ಠೆಗೆ ಧಕ್ಕೆ ತಂದಿದ್ದು ಅಂತ. ಆ ಕೋಪದಲ್ಲಿ ಅವಳು ವಿಷ್ಣುಗೆ ಒಂದು ಶಾಪ ಕೊಡ್ತಾಳೆ, ನೀನು ಕಪ್ಪು ಕಲ್ಲಾಗಿ ಹೋಗು ಮತ್ತು ನಿನಗೆ ಪತ್ನಿ ವಿರಹ ಉಂಟಾಗ್ಲಿ ಅಂತ ಶಾಪ ಕೊಟ್ಟು ಅವಳು ಬೆಂಕಿಗೆ ಹಾರಿ ತನ್ನ ಪ್ರಾಣನ ತ್ಯಾಗ ಮಾಡ್ತಾಳೆ. ಈ ಶಾಪದ ಪ್ರಭಾವದಿಂದ ವಿಷ್ಣು ಸಾಲಿಗ್ರಾಮ ಆಗ್ತಾನೆ. ವೃಂದ ಬೆಂಕಿಗೆ ಹಾರಿ ತನ್ನ ಪ್ರಾಣ ತ್ಯಾಗ ಮಾಡಿರ್ತಾಳೆ ಅಲ್ವಾ, ಅದೇ ಜಾಗದಲ್ಲಿ ಪಾರ್ವತಿ ಒಂದು ವೃಂದಾವನನ ನಿರ್ಮಿಸ್ತಾಳೆ ಮತ್ತು ವಿಷ್ಣು ವೃಂದಾಳಿಗೆ ಒಂದು ಪವಿತ್ರವಾಗಿರೋ ಸಸಿ ಅಂದ್ರೆ ತುಳಸಿಯ ರೂಪ ಕೊಡ್ತಾನೆ. ಮುಂದಿನ ಜನ್ಮದಲ್ಲಿ ಉತ್ಥಾನ ದ್ವಾದಶಿ ದಿನ ಸಾಲಿಗ್ರಾಮ ರೂಪದಲ್ಲಿರೋ ವಿಷ್ಣು ತುಳಸಿಯನ್ನ ಮದ್ವೆ ಆಗ್ತಾನೆ. ತುಳಸಿ ಲಗ್ನದಲ್ಲಿ ಬೆಟ್ಟದ ನಲ್ಲಿಕಾಯಿ ತುಂಬಾ ವಿಶೇಷ, ತುಂಬಾ ಶ್ರೇಷ್ಠ. ಯಾಕೆ ಅಂದ್ರೆ ಒಂದ್ ನಂಬಿಕೆ ಇದೆ, ಈ ಬೆಟ್ಟದ ನಲ್ಲಿಕಾಯಿ ಗಿಡದಲ್ಲಿ ವಿಷ್ಣು ನೆಲೆಸಿರ್ತಾನೆ ಅಂತ. ಹೀಗೆ ನಾವು ಬೆಟ್ಟದ ನಲ್ಲಿಕಾಯಿ ಗಿಡಕ್ಕೂ ಮತ್ತು ತುಳಸಿಗೂ ಮದ್ವೆ ಮಾಡಿಸ್ತೀವಿ. ಈ ಆಚರಣೆ ಅಂದಿನಿಂದ ನಡ್ಕೊಂಡ್ ಬಂದಿದೆ.
ತುಳಸಿ ಮದುವೆಯ ಸಮಯದಲ್ಲಿ ದಕ್ಷಿಣ ಕನ್ನಡದ ಜಿಲ್ಲೆಯಲ್ಲಿ ಮನೆ ಮನೆಗೆ ಹೋಗಿ ಸಂಕೀರ್ತನೆ ಅಂದ್ರೆ ಭಜನೆ ಮಾಡೋ ಒಂದು ವಾಡಿಕೆನೂ ಇದೆ. ಆ ತುಳಸಿ ದೇವಿ ನಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಂತ ಸಿಗೋಣ ಮತ್ತೊಂದು ಪುಟ್ಟ ಕಥೆಯೊಂದಿಗೆ. ಕತೆ ಬಂಡಿಯನ್ನು ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡಿ ಪ್ರೋತ್ಸಾಹಿಸ್ತಾ ಇರಿ. ಧನ್ಯವಾದಗಳು.